ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ: ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಶಮನಕ್ಕೆ, ಕುಲವೊಂದೇ ತನ್ನ ತಾನರಿದಂಗೆ, ಫಲವೊಂದೇ ಫಡ್ ದರ್ಶನ ಮುಕ್ತಿಗೆ, ನಂಬಿದಂದೇ ಕೂಡಲ ಸಂಗಮ ದೇವ. ಬಸವಣ್ಣನವರ ಈ ವಚನದ ಅರ್ಥ ನೋಡಿದಾಗ, ನೆಲವೊಂದೇ ಎಲ್ಲರಿಗೂ ಇರೋದು. ಆ ನೆಲದ ಮೇಲೆ ದೇವಸ್ಥಾನ ಕಟ್ಟಿದರೆ ಅದು ಪವಿತ್ರ ಸ್ಥಳ ಆಗಿಬಿಡುತ್ತೆ. ಅದೇ ನೆಲದ ಮೇಲೆ ಶೌಚ ಮಾಡಿದರೆ ಅದು ಕೆಟ್ಟ ಸ್ಥಳವಾಗಿಬಿಡುತ್ತೆ. ನೀರನ್ನು ದೇವಸ್ಥಾನಕ್ಕೆ ಅಭಿಷೇಕ ಮಾಡಿದರೆ ಇದು ತೀರ್ಥ ಆಗಿಬಿಡುತ್ತೆ. ಅದೇ ನೀರು ಶೌಚಕ್ಕೆ ಬಳಸಿದರೆ ಅದು ಕೆಟ್ಟದಾಗಿಬಿಡುತ್ತೆ. ಎಲ್ಲಿ ವ್ಯಕ್ತಿಗಳು ಕೆಟ್ಟದಾಗಿ ನಡೆದುಕೊಳ್ತಾರೆ ಅದು ಹೊಲಗೇರಿ ಆಗಿಬಿಡುತ್ತೆ. ಎಲ್ಲಿ ಒಳ್ಳೆಯದಾಗಿರುತ್ತೆ ಅದು ಒಳ್ಳೆಯ ಸ್ಥಳ ಅಂತ ಕರಿತೀವಿ. ಸೊ ಬಸವಣ್ಣನವರು ಹೇಳೋದು ಅರ್ಥ ಏನಂತಂದರೆ, ಇಲ್ಲಿ ನಾವು ಮಾಡುವಂಥ ಕಾರ್ಯದ ಮೇಲೆ ಅದು ಅವಲಂಬಿತವಾಗಿರುತ್ತದೆ. ಇಲ್ಲಿ ಯಾವುದೇ ರೀತಿ ಜಾತಿ ಅನ್ನುವಂಥದ್ದು ಗಣನೆಗೆ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ವ್ಯಕ್ತಿ ಮಾಡುವಂತಹ ಕರ್ಮದ ಮೇಲೆ ಜಾತಿಯನ್ನು ನಿರ್ಧಾರವಾಗುತ್ತೆ. ಅಂತಂದರೆ ಯಾವ ಒಳ್ಳೆಯ ಕರ್ಮ ಮಾಡಿದರೆ ಅವು ಒಳ್ಳೆಯ ವ್ಯಕ್ತಿ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ವ್ಯಕ್ತಿ. ಕೂಡಲ ಸಂಗಮ ದೇವನ ಮೇಲೆ ನಂಬಿಕೆ ಇಟ್ಟುಕೊಂಡು ಯಾವರು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ ಅವರು ಒಳ್ಳೆಯ ಫಲವನ್ನೇ ಪಡೆಯುತ್ತಾರೆ ಅನ್ನುವಂಥ ಒಂದು ಇಲ್ಲಿ ಬಸವಣ್ಣನವರ ವಚನದಲ್ಲಿ ನೋಡಬಹುದು. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಹೇಳಿರುವಂಥ ವಚನದ ಸ್ಪಷ್ಟತೆಯನ್ನು ಇಲ್ಲಿವರೆಗೂ ನಮಗೆ ಕಾಣ್ತಾ ಇದೆ. ಬಸವಣ್ಣನವರು ಹೇಳಿದಂತಹ ಒಂದೊಂದು ಮಾತುಗಳು ತತ್ವಭರಿತವಾದದ್ದು, ಅಂಶಭರಿತವಾದದ್ದು. ಯಾವುದೇ ರೀತಿ ಕೆಲಸ ಮಾಡು, ಕಾಯಕವೇ ಕೈಲಾಸ. ಆದರೆ ಆ ಕಾಯಕದಲ್ಲಿ ಒಳ್ಳೆಯ ಅಂಶವನ್ನು ಹೊಂದಿರಿದಾಗ ಮಾತ್ರ ಏನಾಗುತ್ತೆ, ಸಮಾಜದಲ್ಲಿ ನಿನಗೆ ಒಳ್ಳೆಯ ಸ್ಥಾನ ಸಿಗುತ್ತೆ. ಜಾತಿ ಇಲ್ಲಿ ಮುಖ್ಯವಾದದ್ದಲ್ಲ. ಪ್ರತಿಯೊಬ್ಬರ ಮಾನವನ ದೇಹದಲ್ಲಿ ಇರುವುದು ಒಂದೇ ಒಂದು ರಕ್ತ, ಅದು ಕೆಂಪು ರಕ್ತ. ಪ್ರತಿಯೊಬ್ಬರಿಗೂ ಅದು ಅನ್ವಯವಾಗುತ್ತೆ ಅಂತ ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಸೊ ಈ ವಚನದ ಅರ್ಥವು ಬಹಳ ಗಂಭೀರವಾಗಿದೆ, ಅಂದರೆ ಅರ್ಥಗಂಭೀರವಾಗಿದೆ. ಇದನ್ನು ನಾವು ಅರ್ಥ ಮಾಡ್ಕೊಂಡಿದ್ರೆ ಒಳ್ಳೆಯದಾಗುತ್ತೆ ಅನ್ನುವಂಥ ಮಾತು ಇಲ್ಲಿ ನಾವು ಉಚ್ಚರಿಸಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.